ಯಾಲಕ್ಕಿ ಕಂಪಿನ ಹಾವೇರಿ ನಗರದಲ್ಲಿ ಇವತ್ತು ನಾವಿದೀವಿ ಸ್ನೇಹಿತರೆ. ಕೃಷಿ ಸಂಬಂಧಿತ ಯಂತ್ರೋಪಕರಣಗಳು, ಅದರಲ್ಲಿ ನಡಕಟ್ಟಿನ ಕೂರಿಗೆ, ರೋಟರು, ಚೋಪ್ ಕಟ್ಟರು, ಒಕ್ಕುವ ಯಂತ್ರಗಳು, ಹೀಗೆ ಬಹು ಉಪಯೋಗಿ ಕೃಷಿ ಯಂತ್ರೋಪಕರಣಗಳ ಅಂಗಡಿಯೊಂದನ್ನು ನಾನಿವತ್ತು ನಿಮಗೆ ಪರಿಚಯಿಸಲಿದ್ದೇನೆ. ಅಂಗಡಿ ಹೆಸರು Shri Shivabasava Motors ಅಂತ ಇದೆ. ಬನ್ನಿ, ಅಲ್ಲಿನ ಸಿಬ್ಬಂದಿ ಜೊತೆ ಮಾತನಾಡ್ತಾ ಇನ್ನುಳಿದ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ.
ಇದೇನು ಸರ್ ಇದು ಯಾವ ಮಷಿನ್ ಇದು?
ಇದು ಮೇಜ್ ಥ್ರೆಷರ್ ಅಂತ ಹೇಳ್ಬಿಟ್ಟು, ಅಂದ್ರೆ ಕನ್ನಡದಲ್ಲಿ ಗೋವಿನ ಜೋಳ ಒಕ್ಕುವ ಯಂತ್ರ ಅಂತ ಹೇಳಿ ಕರೀತಾರೆ.
ಹ್ಞೂ ಹಾಂ ಹಾಂ ಹಾಂ
ಇದು ಸೈಕೋಸ್ಟ್ರಿಪ್ಸ್ ಪಂಜಾಬ್ ಲಿಮಿಟೆಡ್ ಕಂಪನಿಯ ಯೋಧಾ ಸಿರೀಸ್ ಅನ್ನ ಮೇಜ್ ಥ್ರೆಷರ್ ಕಮ್ ಅಂತೇಳಿ.
ಹೌದ್ರಿ.
ಇದು ಬಂದ್ಬಿಟ್ಟು ನಿಮ್ಗೆ ಟ್ರ್ಯಾಕ್ಟರ್ ಜೋಡಣೆಯಿಂದ ಚಾಲನ ಚಾಲನೆಯಿಂದ ಚಾಲು ಆಗ್ತೈತಿ,
ಟ್ರ್ಯಾಕ್ಟರಿಂದನ ಅಟ್ಯಾಚ್ ಮಾಡಿ ನೀವು ನಡೆಸ್ಬೋದು ಇದನ್ನ.
ಸ್ಟಾರ್ಟ್ ಹೌದು, ನಡೆಸಬಹುದು.
ಹ್ಞೂ ರೀ. ಬೇರೆ ಏನು ಇದನ್ನ ಹಾಕೋದು ಅವಶ್ಯಕತೆ ಇಲ್ರಿ ಇದಕ್ಕೆ?
ಮಿನಿಮಮ್ ಅವು ಬೇರೆ ಮಷಿನ್ಗಳು ಅದಾವ್ರಿ. ಇದೇ ಕಂಪ್ನಿ ಒಳಗೆ, ನಮ್ಮ ಕಂಪ್ನಿ ಒಳಗೆ ಬೇರೆ ಮಲ್ಟಿ ಕ್ರಾಪ್ ಮಷಿನ್ ಅಂತ ಬರ್ತಾರೆ, ಅದನ್ನು ಕೂಡ ಈಗ ತೋರಿಸ್ತೇನೆ ನಿಮ್ಗೆ.
ಹಾಂ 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 ಹ್ಞೂ ರೀ.
ಇದು ಓನ್ಲಿ ಮೇಜ್ ಥ್ರೆಷರ್ ಅಂತ ಮಾತ್ರ ಇದು. ಇದ್ರ ಒಂದು ತಾಸಿಗೆ ನಲವತ್ತರಿಂದ ಎಪ್ಪತ್ತು ಕ್ವಿಂಟಲ್ವರೆಗೂ ನಿಮ್ಗೆ ಔಟ್ಪುಟ್ ಅನ್ನ ಕೊಡ್ತಕ್ಕಂಥ ಮಷಿನ್ ಇದು.
ಹೌದ್ರಿ.
ಒಳ್ಳೆ ಔಟ್ಪುಟ್ ಮತ್ತು ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ.
ಹ್ಞೂ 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 ರೀ.
ಈಗ ಸುಮಾರು ಒಂದು ಮೂರು ವರ್ಷದಿಂದ ನಾವು ಒಂದು ಕಮ್ಮಿ ಕಮ್ಮಿ ಅಂತಂದ್ರೆ ಒಂದು ಹನ್ನೆರಡು ನೂರು ಮಷಿನ್ಗಳನ್ನ ಸೇಲ್ ಮಾಡಿದ್ವಿ.
ಹೌದು ಸರ್.
ಕಂಪ್ಲೇಂಟ್, ಸಣ್ಣ ಪುಟ್ಟ ಕಂಪ್ಲೇಂಟ್ಗಳನ್ನ ಹೊರತಾಗಿ ಬೇರೆ ದೊಡ್ಡ ದೊಡ್ಡ ಕಂಪ್ಲೇಂಟ್ಗಳು ಯಾವುವು ಕೂಡ ಬಂದಿಲ್ಲ.
ಹ್ಞೂ ರೀ.
ಒಳ್ಳೆ ರಿಸಲ್ಟ್ ಕೂಡ ಇದೆ.
ಹಾಂ ಹಾಂ
ಎಲ್ಲ ರೈತರಿಗೂ ಒಳ್ಳೆ ರಿಸಲ್ಟ್ ಇದೆ.
ಹ್ಞೂ ಸರ್. ಎಷ್ಟು ಬೀಳ್ತದೆ ಸರ್ ರೇಟ್ ಇದು?
ಇದು ಬಂದ್ಬಿಟ್ಟು ಸಬ್ಸಿಡಿ ಒಳಗೆ ಬಂದ್ಬಿಟ್ಟು ಎರಡು ಲಕ್ಷ ಹದಿನೈದು ಸಾವಿರ ರೂಪಾಯಿ.
ಎರಡು ಲಕ್ಷ ಹದಿನೈದು ಸಾವಿರ.
ಫುಲ್ ಕ್ಯಾಶ್ ಅಂತಂದ್ರೆ ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ತಗೋತಾರೆ.
ಹ್ಞೂ ರೀ.
ಹ್ಮ್
ಮತ್ತೀಗ ರೈತರಿಂದ ನಿಮ್ಗೆ ಫೀಡ್ಬ್ಯಾಕ್ ಫೀಡ್ಬ್ಯಾಕ್ ಬಂದಿರ್ತಾವಲ್ಲ ಸರ್, ಇದನ್ನ ಒಯ್ದಿರ್ತಾರ ಮಷಿನ್, ಏನೇನೆಲ್ಲ ನಿಮ್ಗೆ ಸಮಸ್ಯೆ ಹೇಳ್ಕೊಂಡಿರ್ತಾರೆ ಇವ್ರು?
ಹೌದು. ಸಮಸ್ಯೆಗಳು ಸಣ್ಣ ಪುಟ್ಟ ಬೇರಿಂಗ್ ಹೋಯ್ತು, ಬೆಲ್ಟ್ ಹೋಯ್ತು, ಪುಲಿ ಆಯ್ತು, ಇದಷ್ಟೇ ಸಣ್ಣ ಪುಟ್ಟ ಸಮಸ್ಯೆ.
ಹೌದು. ಉಳ್ದಿದ್ದೆಲ್ಲ ಮಟೀರಿಯಲ್ ಕ್ವಾಲಿಟಿ ಎಲ್ಲ ಚಲೋ ಐತ್ರಿ ಸರ್.
ಎಲ್ಲ ಕ್ವಾಲಿಟಿ, ಸೂಪರ್ ಕ್ವಾಲಿಟಿ, ಅದರೊಳಗೆ ಏನು ನೋ ಡೌಟ್ಸ್.
ಹ್ಞೂ ಹ್ಞೂ ಸರಿ ಸರ್ ಸರಿ. ಹ್ಞೂ. ಇದೇನು ಸರ್ ಇದು ಯಾವ ಮಷಿನ್?
ಇದು ಬಹುಬೆಳೆ ಒಕ್ಕುವ ಯಂತ್ರ ಅಂತ ಕರೀತಾರೆ ಕನ್ನಡದೊಳಗೆ.
ಹೌದ್ರಿ.
ಮಲ್ ಇಂಗ್ಲೀಷ್ನೊಳಗೆ ಹೇಳ್ಬೇಕಂದ್ರೆ ಮಲ್ಟಿ ಕ್ರಾಪ್ ಮಷಿನ್ ಅಂತ ಕರೀತಾರೆ.
ಹ್ಞೂ ಹ್ಞೂ
ಅಂದ್ರೆ ಗೋವಿನ ಜೋಳ, ಶೇಂಗಾ ಇವು ಎರಡನ್ನ ಹೊರತುಪಡಿಸಿ ಉಳಿದ ಎಲ್ಲಾ ಬೆಳೆಗಳನ್ನ ಒಕ್ಕುವ ಯಂತ್ರ ಅಂತ ಕರೀತಾರೆ ಇದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇದು ಬಂದ್ಬಿಟ್ರು ಸೈಡ್ ಟೋಕ್ರಿ ಅಂತ ಹೇಳಿ ಇದ್ರೊಳಗ ಇದ್ರೊಳಗೆ ಇನ್ನೊಂದು ಬ್ಯಾಕ್ ಟೋಕ್ರಿ ಅಂತ ಬರ್ತದ, ನೆಕ್ಸ್ಟ್ ನಿಮ್ಗೆ ತೋರಿಸ್ತೇನೆ ರೀ.
ಹ್ಞೂ ರೀ. ಹ್ಞೂ ರೀ.
ಇದು ಸೈಡ್ ಟೋಕ್ರಿ ಮಷಿನ್ ಅಂತ ಹೇಳಿ, ಇದು ಕೂಡ ಸೈಕೋಸ್ಟ್ರಿಪ್ಸ್ ಕಂಪನಿಯ ಯೋಧಾ ಕಂಪನಿದ ಮಷಿನ್ ರೀ ಇದು.
ಹ್ಞೂ ಹೌದ್ರಿ.
ಇದು ಬಂದ್ಬಿಟ್ಟು ನಿಮ್ಗೆ ರೈತರಿಗೆ ಸಬ್ಸಿಡಿ ದರದೊಳಗೆ ಮೂರ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಬೀಳ್ತೈತ್ರಿ.
ಹ್ಞೂ ಹೌದು ಸರ್.
ಫುಲ್ ಕ್ಯಾಶ್ ಅಂತಂದ್ರೆ ಮೂರ್ ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಬೀಳ್ತೈತಿ.
ಹ್ಞೂ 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 ಶೇಂಗ್
ಒಳ್ಳೆ ರಿಸಲ್ಟು. ಸುಮಾರು ಈಗ ನಮ್ಮಲ್ಲಿ ನಾವು ಮೂರು ವರ್ಷದಿಂದ ಅಂತಂದ್ರೆ ಕಮ್ಮಿ ಕಮ್ಮಿ ಒಂದು ಅರವತ್ತು ಮಷಿನನ್ನ ನಾವು ಈಗ ಸೇಲ್ ಮಾಡಿದ್ವಿ.
ಹೌದು.
ಎಲ್ಲ ಕಡೆನೂ ಒಳ್ಳೆ ರಿಸಲ್ಟು.
ಹ್ಞೂ ಹ್ಞೂ
ಇದರಿಂದ ಯಾವುದೇ ಕಂಪ್ಲೇಂಟ್ಸ್ ಕೂಡ ಬಂದಿಲ್ಲ, ಇಲ್ಲಿವರೆಗೂ ಬಂದಿಲ್ರಿ.
ಹ್ಞೂ ಹ್ಞೂ
ಮತ್ತೆ ರೈತರು ಬಹಳ ಜನ ಇದನ್ನ ಇಷ್ಟಪಡುವಂತ ಮಷಿನ್.
ಅಂದ್ರೆ ಸ್ವಯಂ ಚಾಲಿತ ಯಂತ್ರ ಸರ್ ಏನ ಟ್ರ್ಯಾಕ್ಟರ್ಗೆ ಅಟ್ಯಾಚ್ ಮಾಡೋದು?
ಸ್ವಯಂ ಚಾಲಿತ ಅಲ್ಲ, ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟ್ ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟ್.
ಹಾಂ ಹಾಂ ಸೇಮ್ ಅದು ಮೊದ್ಲು ಹೇಳಿದ್ರಲ್ಲ ಅದೇ type.
ಹೌದೌದು, same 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 tractor attachment machine
ಹಾಂ, ಸರಿ ಸರ್. ಮೆಕ್ಕೆಜೋಳ ಆಮೇಲೆ ಶೇಂಗಾ ಎರಡು ಬಿಟ್ಟು, ಅವು ಎರಡು ಬಿಟ್ಟು ಉಳ್ದಿದ್ದ ಎಲ್ಲ ಕ್ರಾಪ್ಸ್ನು ಹಾರ್ವೆಸ್ಟ್ ಮಾಡ್ಬೋದು ನೀವು.
ಹೊರತುಪಡಿಸಿ ಉಳಿದ ಎಲ್ಲ ಬೆಳೆಗಳನ್ನ ಹೌದು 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 ಎಲ್ಲ ಮಷಿನ್ ಎಲ್ಲ ಬೆಳೆಗಳನ್ನು ಇದ್ರೊಳಗೆ ಒಕ್ಕಬಹುದು.
ಹ್ಞೂ ಹ್ಞೂ ಸರಿ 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 ಸರಿ.
ಸರಿಯಿಂದ ನಿಮ್ಗೆ ಗುರಳ್ಳು, ರಾಗಿ, ಆ ಸಣ್ಣ ಸಣ್ಣ ಕಾಳುಗಳಿಂದ ಹಿಡಿದು ಎಲ್ ಪ್ರತಿಯೊಂದು ಕಡ್ಲಿವರೆಗೂ ಹೌದು ಎಲ್ಲ ಬೆಳೆಗಳನ್ನು ಕೂಡ ಇದ್ರೊಳಗೆ ಹೋಗ್ಬೋದು.
ಹ್ಞೂ, ಹೌದ್ರಿ.
ಇದ್ರೊಳಗೆ ಅಂದ್ರೆ ರೈತರಿಗೂ ಕೂಡ ಅದ್ರ ಬಗ್ಗೆ ಮಾಹಿತಿನೂ ಇರ್ತದೆ ರೀ.
ಹ್ಞೂ ಹ್ಞೂ ಹಾಂ ಸರ್.
ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಮಾಹಿತಿ ಇರ್ತದೆ. ಅಂದ್ರೆ ಅದ್ರೊಳಗೆ ಕಟ್ಟರ್ ಅಂತ ಬರ್ತಾವೆ, ಕಟ್ಟರು ಮತ್ತು ಶಾಣಿಗೆ ಅಂತ ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅವನ್ನ ಎಷ್ಟು ಚೇಂಜ್ ಮಾಡ್ಕೊಳ್ಳೋದು ಸ್ವಲ್ಪ ಸಣ್ಣ ಪುಟ್ಟ ಸೆಟ್ಟಿಂಗ್ ಇರ್ತದೆ, ಅದನ್ನ ಸೆಟ್ಟಿಂಗ್ ಮಾಡ್ಕೋತಾರ, ಒಕ್ಕಣೆ ಮಾಡ್ಕೋತಾರ.
ನಿಮ್ಗಂದ್ರ ಗೊತ್ತಿರ್ಬೋದು ಅಂತ ಕೇಳ್ತೇನ್ರಿ ನಾನು. ಶೇಂಗಾ ಈಗ ಒಳಗಿರ್ತೈತ್ರಿ ಕಾಳು, ಅದ್ರ ಸಂಬಂಧ ಬಹುಶಃ ಬರ್ಲಿಕ್ಕಿಲ್ಲ ಅನ್ಸತಿ.
ಇಲ್ಲ, ಆ ತರ ಸಿಸ್ಟಮ್ ಅಲ್ರಿ.
ಹ್ಞೂ
ಶೇಂಗಾ ಒಕ್ಕುವುದೈತಲ್ರಿ, ಅದಕ್ಕೆ ಅದರದೇ ಆದಂತ ಒಂದು ಸಿಸ್ಟಮೆಟಿಕ್ ಬೇರೆನೇ ಐತ್ರಿ ಅದು.
ಹ್ಞೂ ಹೌದ್ರಿ.
ಅದ್ರ ಸಿಸ್ಟಮೆಟಿಕ್ ಅಂದ್ರೆ ಅದು ಸೂಕ್ಷ್ಮ ಬೆಳೆ, ದ್ವಿದಳ ಧಾನ್ಯ ಕೂಡ ಹೌದು ಅದು, ಮತ್ತೆ ಸೂಕ್ಷ್ಮ ಬೆಳೆ ಅದು.
ಹ್ಞೂ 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 ಹೌದು ಸರ್, ಹೌದು.
ಅದನ್ನ ಒಡಿಬಾರದು, ಗಾಳಿಗೆ ಬೇಗ ಹಾರ್ತತಿ, ಒಣ ಒಣಗಿದ ಮಾಲ್ ಇತ್ತಂದ್ರೆ ಬೇಗ ಹಾರ್ತತಿ.
ಹ್ಞೂ
ನಮ್ ಕಡೆ ಫ್ಯಾನ್ಗಳು ದೊಡ್ಡವು ಇರೋದ್ರಿಂದ ಅದು ಅದ್ರ ಸಿಸ್ಟಮೆಟಿಕ್ ಬೇರೆ ಇರ್ತತಿ.
ಹ್ಞೂ ಹಾಂ ಹಾಂ ಹಾಂ
ಆ ಸಿಸ್ಟಮಿಗೆ ಒಗ್ಗುವಂಗ ಅದನ್ನ ಒಕ್ಕಣೆ ಮಾಡ್ಬೇಕಂತಂದ್ರೆ ಅಲ್ಲಿ ಒಂದು ಬೇರೆ ಮಷಿನ್ ಐತಿ, ಆ ಬೇರೆ ಮಷಿನ್ ನಿಮ್ಗೆ ತೋರಿಸ್ತೈತಿ ನಾನು.
ಬೇರೆ ಮಷಿನ್ ಐತ್ರಿ. ಹೌದು, ಸರಿ ಸರಿ ಸರಿ.
ಈ ಮಷಿನ್ ಒಳಗೆ ಅದು ಸೆಟ್ ಆಗೋದಿಲ್ಲ.
ಆಮೇಲೆ ಮೆಕ್ಕೆಜೋಳ ಯಾಕೆ ಬರೋದಿಲ್ಲ ಸರ್?
ಮೆಕ್ಕೆಜೋಳಕ್ಕೂ ಮಷಿನ್ನಿಗೂ ಅದಕ್ಕೂ ಅಜಗಜಾಂತರ ವ್ಯತ್ಯಾಸ ರೀ.
ಹೌದ್ರಿ.
ಯಾಕಂತಂದ್ರೆ ಮೆಕ್ಕೆಜೋಳ ಐತಲ್ರಿ, ಅದು ಬಹಳ ಕೆಲಸ, ತ್ರಾಸ್ ಕೆಲಸ, ಅಂದ್ರೆ ಹಾರ್ಡ್ನೆಸ್ ಕೆಲಸ ರೀ ಅದು.
ಹ್ಞೂ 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 ಹ್ಞೂ
ಇದನ್ನ ಮಷಿನ್ ತಯಾರು ಮಾಡ್ಬೇಕಾದ್ರೆ ಸಣ್ಣ ಸಣ್ಣ ಕಾಳುಗಳನ್ನ ಮೈಂಡ್ನೊಳಗೆ ಇಟ್ಕೊಂಡು ಮಷಿನ್ ತಯಾರು ಮಾಡಿರ್ತಾರೆ.
ಸರಿ ಸರಿ ಸರಿ.
ಅದನ್ನ ಈ ಮಷಿನ್ಗೆ, ಗೋವಿನ ಜೋಳ ಮಷಿನ್ಗೆ ಈ ಮಷಿನ್ ಯೂಸ್ ಮಾಡೋದ್ರಿಂದ ಈ ಮಷಿನ್ ಬಾಳಿಕೆ ಜಾಸ್ತಿ ಬರೋದಿಲ್ಲ.
ಹ್ಞೂ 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 ಸರಿ.
ಆ ಉದ್ದೇಶಕ್ಕಷ್ಟೇ ಇದ್ರೊಳಗೆ ಹಾಕ್ಬಹುದು, ಹಾಕೋದಿಲ್ಲ ಅಂತ ನಾನು ಅನ್ನಂಗಿಲ್ಲ, ಹಾಕ್ಬಹುದು.
ಹ್ಞೂ
ಮಷಿನ್ ಗೋವಿನ ಜೋಳ ಒಕ್ಕಣೆ ಮಾಡಬಹುದು. ಇದ್ರೊಳಗೆ ಮಷಿನ್ ಬಹುದಿನ ಬಾಳಿಕೆ ಬರೋದಿಲ್ಲ ಅನ್ನೋ ಒಂದು ಉದ್ದೇಶಕ್ಕಷ್ಟೇ ಅದನ್ನ ಬೇಡ ಅಂತ ಹೇಳೋದು ಉದ್ದೇಶ ಅಷ್ಟೇ.
ಹಾಂ ಹಾಂ ಸರಿ ಸರ್. ಇದು ಯಾವ ಮಷಿನ್ ಸರ?
ಸರ್ ನೋಡಿ, ಇದು ಯೋಧಾ ಕಂಪನಿಯ ಬ್ಯಾಕ್ ಟೋಕ್ರಿ ಮಲ್ಟಿ ಕ್ರಾಪ್ ಮಷಿನ್ ಅಂತ ಕರೀತಾರೆ.
ಹ್ಞೂ
ಅಂದ್ರೆ ಹಿಂದೆ ಹಿಂದಿನಿಂದ ಆ ಹಾಕುವಂಥದ್ದು. ಅದು ಆಗಲೇ ತೋರಿಸಿದ್ನಲ್ಲ, ಅದು ಸೈಡಿಂದ ಹಾಕೋದು, ಇದು ಹಿಂದಿನಿಂದ ಹಾಕೋದು.
ಹ್ಞೂ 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 ಸರ್.
ಅಂದ್ರೆ ಅದಕ್ಕಿಂತನೂ ಇದಕ್ಕೆ ಆಳಿನ ಸಂಖ್ಯೆ ಕಡಿಮೆ ಹೋಗ್ತದೆ.
ಹಾಂ ಹಾಂ ಹಾಂ
ಮತ್ತ ಇದ್ರ ಇದ್ರ ಕೆಲಸ ಫಾಸ್ಟ್ ಕೂಡ ಹೌದು, ಅದಕ್ಕಿಂತನೂ ಫಾಸ್ಟ್.
ಹೌದು ಸರ್. ಹ್ಞೂ
ಇದರಲ್ಲಿ ಕೂಡ ಶೇಂಗಾನ ಇದರಲ್ಲಿ ಒಕ್ಕಣೆ ಮಾಡಬಹುದು.
ಹ್ಞೂ ಹ್ಞೂ ಹ್ಞೂ
ಶೇಂಗಾ, ಗೋವಿನ ಜೋಳ ಒಂದನ್ನು ಹೊರತುಪಡಿಸಿ ಉಳಿದ ಎಲ್ಲಾ ಬೆಳೆಗಳನ್ನು ಇದರೊಳಗೆ ಆ ಒಕ್ ಒಕ್ಕುವಂತ ಕೆಲಸನ ಈ ಮಷಿನ್ ಮಾಡ್ತದೆ ರೀ.
ಹಾಂ ಹ್ಞೂ ಹ್ಞೂ ಹ್ಞೂ
ಸುಮಾರು ಮಿನಿಮಮ್ ಒಂದು ಫಾರ್ಟಿ ಫೈವ್ ಎಚ್ ಪಿ ಗಾಡಿ ಅಂತೂ ಮಿನಿಮಮ್ ಬೇಕೇ ಬೇಕು.
ಹೌದು ಸರ.
ನಲವತ್ತು ಎಚ್ ಪಿ ಟ್ರ್ಯಾಕ್ಟರ್ ಇಂದ ಆ ಕಡೆ ಯಾವುದು ಯಾ ಮೇಲ್ಗಡೆ ಯಾವುದಾದ್ರೂ ಟ್ರ್ಯಾಕ್ಟರ್ನ ಯೂಸ್ ಮಾಡಿದ್ರು ಕೂಡ ಅದಕ್ಕೆ ಸೂಟೇಬಲ್ ಆಗ್ತದ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಕ್ಲೀನ್ನೆಸ್ ಬೇರೆ ಯಾವ ಎಲ್ಲಾ ಕಂಪನಿ ಮಷಿನ್ಕಿಂತನೂ ನಮ್ಮ ಕಂಪನಿ ಇದು ಮಷಿನ್ ಐತಲ್ರಿ, ಕ್ಲೀನ್ನೆಸ್ನೊಳಗೆ ಎಲ್ಲ ರೈತರು ಹೇಳಿದ ಮಾತ್ರ ಇದು, ನಾವ್ ಹೇಳ್ತಾ ಇರೋದಲ್ಲ, ರೈತರು ಹೇಳಿರೋದು ಭಯಂಕರ ಆ, ಅತ್- ಅತ್ಯುತ್ತಮವಾದ ಕ್ಲೀನ್ನೆಸ್ ಅನ್ನ ಕೊಡ್ತದ್ರಿ ಮಷಿನ್.
ಹ್ಞೂ ಹ್ಞೂ ಹಾಂ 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 ಸರ್
ಅಂದ್ರೆ ಅದ್ರೊಳಗೆ ಫ್ಯಾನಿನ ಸಿಸ್ಟಮ್ ಐತಲ್ರಿ, ಆ ತರ ಸಿಸ್ಟಮ್ ಐತಿ, ಫ್ಯಾನ್ ಸಿಸ್ಟಮ್.
ಹಾಂ ಸರ್.
ಆ ಉದ್ದೇಶದಿಂದ ಭಯಂಕರ ಕ್ಲೀನ್ನೆಸ್ ಮಷಿನ್.
ಹ್ಞೂ ಇದ್ರದ್ದು ಪ್ರೈಸ್ ಎಷ್ಟು ಬರುತ್ತೆ?
ಸುಮಾರು ಈಗ ನಾವು ಈ ಮಷಿನ್ ಅನ್ನ ಒಂದು ಹತ್ತು ಮಷಿನ್ ಕೊಟ್ಟಿದ್ದೀವಿ ನಾವು.
ಹೌದ್ರಿ?
ಹೌದೌದು. ಅಂದ್ರೆ ಈಗ ಈಗ ಸೊ- ಈ ಲಾಂಚ್ ಆಗ್ಬಿಟ್ಟು ನಮ್ಮ ಕಂಪ್ನಿ ಒಳಗೆ ಇದು ಸುಮಾರು ಒಂದು ಒಂದು ವರ್ಷ ಆಯ್ತು ರೀ.
ಹೌದ್ರಿ?
ಒಂದು ವರ್ಷ ಒಂದು ಒಂದು ಒಂದೂವರೆ ವರ್ಷ ಆಯ್ತು. ಹತ್ತು ಮಷಿನ್ ಅನ್ನ ನಾವು ಇಲ್ಲಿ ಸೇಲ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹಾಂ ಸರ್.
ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ.
ಸರಿ ಸರಿ. ಇದ್ರದ್ದು ರೇಟ್ ಎಷ್ಟು ಬರ್ತದೆ ಸರ್?
ಇದು ಬಂದ್ಬಿಟ್ಟು ನಿಮ್ಗೆ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿ ಒಳಗೆ.
ಹೌದ್ರಿ? ಹ್ಞೂ ಹ್ಞೂ
ಫುಲ್ ಕ್ಯಾಶ್ ತಗೊಂಡ್ರೆ ನಿಮ್ಗೆ ನಾಲ್ಕು ಲಕ್ಷ ತೊಂಬತ್ತು ಸಾವಿರ ರೂಪಾಯಿದೊಳಗೆ ನಾವು ನಿಮ್ಗೆ ಮಷೀನನ್ನ ಕೊಡ್ತೇವೆ.
ಹ್ಞೂ ಸರಿ ಸರ್, ಆಯ್ತು ಸರ್, ಮಾಹಿತಿ ಎಲ್ಲ ಕೊಟ್ರಿ, ಭಾಳ ಧನ್ಯವಾದ ಸರ್ ನಿಮಗೆ.
Okay, thank you thank you thank you so much.